ಈಗ ನೀವು ಈ ಅಭಿಯಾನವನ್ನು ಕಳೆದ ಸುಮಾರು ನಾನು ಒಂದು ತಿಂಗಳಿಂದ ಮಾಡ್ತಿದ್ದೀರಿ ಅಂತ ಕಾಣುತ್ತೆ. ಸೊ ಅಭಿಯಾನಕ್ಕೆ ರೆಸ್ಪಾನ್ಸ್ ಹೇಗಿತ್ತು?
ಅಭಿಯಾನವನ್ನ ಸುಮಾರು ಒಂದೂವರೆ ಎರಡು ತಿಂಗಳನ್ನೇ ಆಗ್ತಾ ಬಂತು ನಾವು ಸರಿಯಾಗಿ ಮಾಡ್ತಾ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ. ಮತ್ತೆ ಎಲ್ಲಾ ಯುವಕರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ನಾವು ದೀವರು ಅಂತ ಹೇಳಬೇಕು, ನಾವೆಲ್ಲೋ ಕಳೆದು ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ನಮ್ಮ ಈಡಿಗ ಸಂಘದಲ್ಲಿ ಮೀಟಿಂಗ್, ಜನರಲ್ ಬಾಡಿ ಮೀಟಿಂಗ್ ಆದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವರೆಲ್ಲ ಕೂಗೆತ್ತಿದ್ದಾರೆ, ನೀವು ಸಂಘವನ್ನ ದೀವರ ಸಂಘ ಮಾಡಿ ಅಂತೇಳಿ.
ಹಾಂ ಹ್ಞೂ
ನಾವು ಜನಗಳ ಹತ್ರ ಹೋದವಾಗ ಜನಗಳಲ್ಲಿ ತುಂಬಾ ವಿಶೇಷವಾದ ಆಸಕ್ತಿ ಇದೆ. ನಾವು ದೇವರು ಅಂತ ಹೇಳ್ಕೊಳ್ಬೇಕು, ಎಲ್ಲೋ ಮರ್ತೋಗ್ತಾ ಇದೆ ನಮಗೆ, ನಮ್ಮ ಮಕ್ಕಳಿಗೆ ಆ ದೇವರು ಅನ್ನೋ ಪದದ ಪರಿಚಯನೇ ಇಲ್ಲ ಅನ್ನುವಂಥದ್ದು ಅಲ್ಲಿವರೆಗೂ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಜನಗಳ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಹ್ಞೂ
ಈಗ ಕೆಲವರೆಲ್ಲ ಏನೋ ಬೇರೆ ಬೇರೆ ತರದ ಹೇಳಿಕೆಗಳನ್ನ ಪಾಪ ನಮ್ಮ ಪೂಜ್ಯ ಧರ್ಮ ಧರ್ಮದರ್ಶಿಗಳಾದ ಇವ್ರ ಹತ್ರ, ರಾಮಪ್ಪನವ್ರ ಹತ್ರ ನಿನ್ನೆ ಒಂದು ಯಾರೋ ಒಂದು ಹೇಳಿಕೆಯನ್ನ ಕೊಡಿಸಿದ್ದಾರೆ.
ಹ್ಞೂ ಹ್ಞೂ
ದಯಮಾಡಿ ಪೂಜ್ಯರಲ್ಲಿ ನಮ್ಮ ವಿನಂತಿ, ನೀವು ನಿಮ್ಮ ಕುಟುಂಬಕ್ಕೆ ಅಥವಾ ಯಾವುದೋ ಒಂದಷ್ಟು ಹಿತಾಸಕ್ತಿಗಳಿಗೆ ಸೀಮಿತವಾಗಿಲ್ಲ.
ಹ್ಞೂ ಹ್ಞೂ
ಸಮಾಜ ನಿಮ್ಮ ನಿಮ್ಮನ್ನ ನೋಡತ್ತೆ, ಸಮಾಜ ನಿಮ್ಮ ಮಾತುಗಳನ್ನ ಕೇಳತ್ತೆ, ಅದರಿಂದ ಪ್ರಭಾವಿತ ಆಗತ್ತೆ, ಅದರ ಪರಿಣಾಮ ಇಡೀ ಸಮಾಜದ ಮೇಲೆ ಬೀಳತ್ತೆ.
ಹ್ಞೂ ಮಾತು ನಂಬತ್ತೆ, ಹ್ಞೂ
ಈ ತರ ದ್ವಂದ್ವ ಹೇಳಿಕೆಗಳನ್ನು ಕೊಡಬೇಡಿ.
ಹಾಂ ಹಾಂ
ಆ ದಿನ ನಾವು ಏನು ಎಲ್ಲಾ ತಾಲೂಕು ಸಂಘಗಳನ್ನ ಸಂಘಟಿಸಿ ಮೀಟಿಂಗ್ ಮಾಡಿ ಜಿಲ್ಲಾ ಸಂಘದ ಮೀಟಿಂಗ್ ಮಾಡುವಂತ ಸಮಯದಲ್ಲಿ ವೇದಿಕೆಯಲ್ಲಿ ನೀವು ಹೃದಯಪೂರ್ವಕವಾಗಿ ಒಪ್ಕೊಂಡಿದ್ದೀರಿ, ನಾವು ದೇವರೇ, ನಾವು ದೇವರನ್ನ ದೇವರು ಅಂತ ಎಲ್ಲೂ ಸಿಗಲ್ಲ, ಇಂಥ ಅವಕಾಶ ನಮಗೆ ಸರ್ಕಾರ ಮಾಡಿಕೊಟ್ಟಿದೆ, ಅದನ್ನು ಮಾಡಿ ಅಂತ ನೀವೇ ಬಾಯ್ಬಿಟ್ಟು ಹೇಳಿದ್ರಿ.
ವೇದಿಕೆ ವೇದಿಕೆಯಲ್ಲಿ ಹಾಂ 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 ಹ್ಞೂ ಹ್ಞೂ ಹ್ಞೂ
ದಯಮಾಡಿ ಯಾವುದೋ ಆಮಿಷಕ್ಕೋ ನಿಮ್ಮ ಕುಟುಂಬ ಇನ್ನೊಂದು ಮತ್ತೊಂದಕ್ಕೆ ದಯಮಾಡಿ ತಾವು ಒಳಗಾಗದೆ ಸಾಮಾಜಿಕ ಬದ್ಧತೆಯಿಂದ ಒಂದು ಸ ಒಂದು ಇನ್ನೂ ಹೇಳಿಕೆಯನ್ನು ಕೊಡಿ ಅಂತ ಹೇಳಿ ನಾನು ಈ ಮೂಲಕ ಸಮುದಾಯದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಹಾಂ. ಈ ಕೆಲವರು ಏನಪ್ಪ ಅಂದರೆ, ನಾನು ಗಮನಿಸಿದ ಹಾಗೆ ಅಲ್ಲೆಲ್ಲ ಕೆಲವು ದೀವ ವಕೀಲ ವಕೀಲರು ಅವರೆಲ್ಲ ಅವರಿಗೇನೋ ಒಂದು ಗೊಂದಲ ಇದೆ, ನಮಗೆ ರಾಜಕೀಯ ಅವಕಾಶಗಳು ಕಮ್ಮಿ ಆಗಿಬಿಡ್ತವೆ, ಈಡಿಗ ಅಂತಂದರೆ ಕನಿಷ್ಠ ಪಕ್ಷ ನಾವು ಒಂದಿಷ್ಟು ಕ ಎಮ್ ಎಲ್ ಎ ಸೀಟಾರು ನಮ್ಮದು ಲಭ್ಯ ಆಗುತ್ತೆ, ಹಿಂಗೆ ಈ ಥರದ್ದು ತಪ್ಪತ್ತೆ ಅಂತ. ಇದು ದಿಕ್ ತಪ್ಸಕದ ಅಥವಾ ಅವರಿಗೆ ಏನಾದ್ರು ಅಜ್ಞಾನವೋ?
ಆ ಇಲ್ಲ, ಅವರಿಗೆ ಆ ಅಜ್ಞಾನವೋ ಸುಜ್ಞಾನವೋ ನಾನು ಹೇಳಲಿಕ್ಕೆ ಆಗಲ್ಲ.
ಹಾಂ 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 ಹಾಂ
ಆ ಏನಂತಂದ್ರೆ ಅವರಿಗೆ ಬಹುಶಃ ಅದ್ರ ಬಗ್ಗೆ ಮಾಹಿತಿ ಕೊರತೆ ಅನ್ಕೊಂತೀನಿ ನಾನು.
ಹಾಂ
ಯಾಕೆ ಅಂತಂದ್ರೆ ನಾವು ದಿ ಈಡಿಗ ಒಕ್ಕೂಟದಿಂದ ಎಲ್ಲೂ ಹೊರಗೆ ಬರ್ರಿ ಅಂತ ಹೇಳ್ತಾ ಇಲ್ಲ.
ಅದೇ ಅದೇ ಅದೇ.
ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದೇ ಮಾತನ್ನ ನೀವು ಬಿಲ್ಲವ ಸಮಾಜದ ಎದುರಿಗೆ ಹೋಗಿ ಹೇಳಿ, ನೀವು ಬಿಲ್ಲವ ಅಂತ ಬರ್ಸ್ಬೇಡಿ, ಈಡಿಗರು ಅಂತ ಬರ್ಸ್ಬಿ ಬರ್ಸಿ ಅಂತ ಹೇಳಿ.
ಹಾಂ ಹಾಂ ಹಾಂ
ನಮ್ಮ ಮೊನ್ನೆ ಒಂದು ತೀಯಾ ಅಂತ ಒಂದು ಸಮಾಜ ಇದೆ, ಮೂವತ್ತು ಒಂದು ಮೂವತ್ತು ಸಾವಿರ ನಲವತ್ತು ಸಾವಿರ ಜನಸಂಖ್ಯೆ ಇದೆ ಅಂತೆ ಅದರಲ್ಲಿ.
ಹಾಂ ಹಾಂ
ಅವರು ಸಮೇತ ನೀವು ಅದನ್ನೇ ಬರ್ಸಿ ಜಾತಿನ ಅಂತ ಹೇಳ್ತಾ ಇದ್ದಾರೆ.
ಹಾಂ
ನಾಮಧಾರಿಗಳನ್ನ ಬರ್ಸಿ.
ಹಾಂ
ನೀವು ಯಾಕೆ ಈಡಿಗ, ನಾನು ಈಡಿಗ ರಾಜ್ಯ ಸಂಘಕ್ಕೆ ನಾನು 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 ಕೇಳ್ತೀನಿ, ನೀವು ಯಾಕೆ ದೀವ್ರನ್ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ರಿ?
ಹಾಂ ಹಾಂ ಬಹುಸಂಖ್ಯೆ.
ಯಾಕೆ ಅಂತಂದ್ರೆ ನಮ್ಮ ಸಂಖ್ಯೆ ಜಾಸ್ತಿ ಇದೆ, ನಮ್ಮನ್ನ ತೋರಿಸ್ಕೊಂಡು ನೀವು ಅಧಿಕಾರ ಅನುಭವಿಸ್ತೀರಿ. ಇದರಿಂದ ರಾಜ ಒಳ ಹುನ್ನಾರ ಇದು.
ಓ ಒಳ ಒಳ ಹುನ್ನಾರ ಇದು ಒಂದು ಇದು ಇದು ಹಾಂ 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 ಹಾಂ
ನೀವು ದಯಮಾಡಿ, ನಾವು ಒಕ್ಕೂಟದಿಂದ ಹೊರಗೆ ಹೋಗ್ತಾ ಇಲ್ಲ.
ಹಾಂ
ನಮ್ಮ ಜಾತಿಯನ್ನ, ನಮ್ಮ ಜಾತಿಯ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಪರಿಸ್ಥಿತಿ ಏನಿದೆ, ನಮ್ಮ ಜಾತಿ ಏನಿದೆ ಅನ್ನೋದನ್ನು ನಿಖರವಾಗಿ ಹೇಳ್ತೀವಿ. ಅದಕ್ಕೆ ನೀವು ಹೇರ್ ನಮ್ಮ ಮೇಲೆ ಹೇರಿಕೆಯನ್ನ ಇದು ಮಾಡೋದು ಬೇಡ ಅಂತ.
ಒಂದು ದ್ವಂದ್ವ ಇದೆಯಲ್ಲ, ಜಿಲ್ಲಾ ಈಡಿಗರ ಸಂಘ ದೀವರು ಬರ್ಸಿ ಅಂತ ಬರ್ಸಿ ಅಂತ ಹೇಳ್ತಾ ಇದೆ, ಆದರೆ ರಾಜ್ಯ ಸಂಘ ಈಡಿಗರ ಸಂಘ ಇದಕ್ಕೆ ವಿರೋಧವಾಗಿದೆ.
ಹ್ಮ್ ಹ್ಮ್
ಇದು ಈ ಥರದ ದ್ವಂದ್ವ ಯಾಕೆ ಈ ಥರ ಇದು?
ಅದನ್ನೇ ಹೇಳಿದ್ನಲ್ಲ ನಾನೀಗ. ಈಗ ಅವ್ರಿಗೆ ಸಂಖ್ಯೆ ಬೇಕಾಗಿದೆ.
ಹಾಂ ಹ್ಞೂ ಹಾಂ
ಈಗ ತಾಲೂಕು ಸಂಘಗಳು ಮತ್ತೆ ಜಿಲ್ಲಾ ಸಂಘಗಳು ಎಲ್ಲ ಸೇರಿ ಪ್ರೊಸೀಡಿಂಗ್ಸ್ ಮಾಡಿ ಆಗಿದೆ, ರೆಸಲ್ಯೂಷನ್ ಕೂಡ ಮಾಡಿ ಆಗಿದೆ, ಅದರ ವಿಡಿಯೋಗಳು ಆಡಿಯೋಗಳು ಹರಿದಾಡಿದ್ದಾವೆ.
ಹಾಂ ಹಾಂ ಹಾಂ
ಈಗ ಅವರಿಗೆ ಎಲ್ಲಿ ನಮಗೆ ಸಂಖ್ಯೆ ಕಡಿಮೆ ಆಗುತ್ತೋ ಅನ್ನೋ ಕಾರಣಕ್ಕೆ ಅವರು ನಮ್ಮ ಮೇಲೆ ಹೇರಿಕೆಯನ್ನ ಹಾಕ್ತಾ ಇದ್ದಾರೆ, ನೀವು ಈಡಿಗಾನೆ ಅಂತಾನೆ ಬರ್ಸಿ ಅಂತೇಳಿ.
ಹಾಂ
ಆಯ್ತು, ನಾವು ಈಡಿಗ ಅಂತ ಬರ್ಸ್ತೀವಿ, ನೀವು ದೀವ್ರ ಅಂತ ಬರ್ಸ್ತೀರಾ?
ಅದೇ ಅಲ್ವಾ?
ಅಥವಾ ಬಿಲ್ಲವರನ್ನ ದೀವ ಈಡಿಗ ಅಂತ ಬರ್ಸ್ಲಿಕ್ಕೆ ಸಾಧ್ಯ ಇದೆಯಾ?
ಹ್ಞೂ
ನಾಮಧಾರಿಗಳನ್ನ ಈಡಿಗ ಅಂತ ಬರ್ಸ್ಲಿಕ್ಕೆ ಸಾಧ್ಯ ಇದೆಯಾ?
ಹ್ಞೂ
ಇದು ನಮ್ಮಲ್ಲಿರ್ತಕ್ಕಂಥ ನಮ್ಮವರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾರು ಸಮಾಜವನ್ನು ಒಡಿಲಿಕ್ಕೆ ಹೊರಟಿಲ್ಲ.
ಹ್ಞೂ ಹೊರಟಿಲ್ಲ. ಮತ್ತೆ
ಒಕ್ಕೂಟ ವ್ಯವಸ್ಥೆ ಒಕ್ಕೂಟ ವ್ಯವಸ್ಥೆನೇ ಇರುತ್ತೆ,
ತಪ್ಪು ಸಂದೇಶನ ಕಳಿಸ್ ಕಳಿಸ್ಬಾರ್ದು, ಈಗೋಕ್ಕೂ ಹೋಗಬಾರ್ದು, ಮತ್ತು ಬಹುಸಂಖ್ಯಾತ ದೀವರಿಗೂ ಕೂಡ ಅನ್ಯಾಯ ಆಗಬಾರ್ದು ಅಂತ ಅನ್ನೋ ಕಳಕಳಿ.
ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು ನಮ್ಮ ಕಳಕಳಿ. ಹೌದು.
ಈಗ ಆರಂಭಗೊಂಡು ಈಗ ಮೂರ್ನಾಲ್ಕು ದಿನ ಆಗಿದೆ. ಈಗ ನಿಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಹಳ್ಳಿಗಳಲ್ಲಿ ಯಾವ ಥರ ಫಿಲ್ ಮಾಡಿಸ್ತಾ ಇದ್ದಾರೆ ನಿಮ್ಗೆ ಬಂದಿರೋ ಮಾಹಿತಿ ಪ್ರಕಾರ?
ಇಲ್ಲ, ನಮಗೆ ಈಗ ಇದುವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಹೆಚ್ಚಿನದಾಗಿ ಒಂದು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟು ದೀವ್ರು ಅಂತ ಬರ್ಸ್ತಾ ಇದ್ದಾರೆ.
ಹಾಂ ಹಾಂ
ಎರಡೂ ಕಾಲಮಲ್ಲಿ zero three zero two number ಇದೆ, ಅದರಲ್ಲಿ ಮುನ್ನೂರ ಎರಡನೇ ಕಾಲಮಲ್ಲಿ ಒಂಬ ಮುನ್ನೂರ ಎರಡನೇ ನಂಬರ್ ಅದು ಜಾತಿ, ಒಂಬತ್ತನೇ ಕಾಲಮು ಮತ್ತು ಹತ್ತನೇ ಕಾಲಮಲ್ಲಿ ಎರಡೂ ಕಾಲಮಲ್ಲೂ ಕೂಡ ದೀವ್ರು ಅಂತಲೇ ಬರ್ಸ್ತಾ ಇದ್ದಾರೆ.
ಹಾಂ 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 ನಂಬರ್ ಹಾಂ ಹಾಂ ಬರುತ್ತೆ. ಹಾಂ
ಗೊಂದ್ ಗೊಂದಲ ಇದ್ದವರು ಇನ್ನೂ ಒಂದು ಪ ಕಾಲಮ್ ಇದೆ, ಹನ್ನೊಂದನೇ ಕಾಲಮು ಸಮಾನಾರ್ಥಕ ಅಂತೇಳಿ, ಅದಕ್ಕೆ ಬೇಕಾದ್ರೆ ಈಡಿಗ ಅಂತ ಬರ್ಸ್ಕೊಳ್ಳಿ ಅಂತ ನಾವು ಕೂಡ ಹೇಳಿದೀವಿ. ಅಥವಾ ಸಮಾಜದ ಹಿರಿಯರೆಲ್ಲರೂ ಸೇರಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಅದನ್ನು ಮಾಡ್ತಾ ಇದ್ದೀವಿ.
ಹಾಂ ಹ್ಞೂ ಮಾಡ್ತಾ ಇದ್ದೀರಿ. ಅಂದರೆ ಕಳೆದ ಒಂದೂವರೆ ಎರಡು ತಿಂಗಳಿಂದ ನೀವು ಮಾಡ್ತಿರೋ ಅಭಿಯಾನ ಜನರಲ್ಲಿ ಜಾಗೃತಿ ಮೂಡಿಸ್ಲಿಕ್ಕೆ ಯಶಸ್ವಿಯಾಗಿದೆ ಅಂತ ಹೇಳ್ತೀರಾ?
ಖಂಡಿತ ಖಂಡಿತ ಜಾಗೃತಿಯನ್ನ ನಾವು ಮೂಡಿಸೋದಕ್ಕಿಂತ ಅವರೊಳಗಿತ್ತು, ಅದನ್ನ ಎಬ್ಬಿಸುವಂತ ಪ್ರಯತ್ನವನ್ನ ಮಾಡಿದೀವಿ ಅಷ್ಟೇ.
ಇತ್ತು ಪ್ರಯತ್ನ ಮಾಡಿದ್ದೀರಿ.
ಅದನ್ನ ಜನಗಳು ಸ್ವೀಕರಿಸಿದ್ದಾರೆ, ತುಂಬಾ ಚೆನ್ನಾಗೇ ಸ್ವೀಕರಿಸ್ತಾ ಇದ್ದಾರೆ.
ಅಂದರೆ ಈ ಅಭಿಯಾನಕ್ಕೆ ನಿಮ್ಮ ಜೊತೆಗೆ ಸಾಥ್ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಬಯಸ್ತಿ ಬಯಸ್ ಬಯಸ್ತೀರಾ?
ಖಂಡಿತವಾಗಿಯೂ ಈ ಅಭಿಯಾನಕ್ಕೆ ನಮ್ಮ ಪ್ರತಿ ತಾಲೂಕಿನ ತಾಲೂಕು ಸಂಘದ ಅಧ್ಯಕ್ಷರುಗಳು ಮತ್ತೆ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಹಾಗೆ ಧರ್ಮದರ್ಶಿಗಳಂತ ರಾಮಪ್ಪನವರು, ಹಾಗೆ ಕೆಲವೊಂದು ಹೆಸರನ್ನ ಹೇಳಲಿಕ್ಕಾಗಲ್ಲ, ಅವರೆಲ್ಲ ಒಳ್ಳೆ ಉತ್ತಮವಾದ ಹುದ್ದೆಯಲ್ಲಿ ಇರ್ತಕ್ಕಂಥ, ಸಾಮಾಜಿಕ ಬದ್ಧತೆ ಇರ್ತಕ್ಕಂಥ ಸಾಕಷ್ಟು ಜನ ನಮಗೆ ಬೆಂಬಲವನ್ನು ನೀಡಿದ್ದಾರೆ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಜೊತೆಗೆ ನಮ್ಮ ಒಂದು ಟೀಮ್ ವರ್ಕ್ ಆಗಿ ಸಾಗರ, ಹೊಸನಗರ ಮತ್ತೆ ಸೊರಬ, ಸಿದ್ದಾಪುರ ನಮ್ಮ ಯುವ ಪಡೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರಿಗೂ ಕೂಡ ನಾನು ಸಮಾಜದ ಸಮಾಜದ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಧನ್ಯವಾದಗಳು ವೆಂಕಟೇಶ್ ಮಳೆ ಮಳೆಬಾಗಿ ಅವರೇ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.
ನಮಸ್ತೆ.